ನಮಸ್ಕಾರ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊರಗಡೆ ಹೋಗ್ತಾ ಇದ್ದೀವಿ, ತರಕಾರಿ ಬೇಕಿತ್ತು ಬೆಳಗ್ಗೆ. ತುಂಬ ಥಂಡಿ, ಚಳಿ ಬೆಂಗಳೂರಲ್ಲಿ ಇವಾಗ. ಮಳೆ ಮಳೆ ಬಿದ್ದು ಬಿದ್ದು ರೈಟ್ ಮಳೆ ತುಂಬ ಜೋರಾಗಿ ಈ ನಡುವೆ ಎಲ್ಲ ಬೀಳ್ತಾ ಇದೆ. ಇವತ್ತೇನು ಇಲ್ಲ ಮಳೆ, ಆದರೂ ನಿನ್ನೆ ಎಲ್ಲ ಬಿದ್ದಿರೋದು ತುಂಬ ಚಳಿ. ಇಲ್ಲಿ ನೈಟಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಲೈಟ್ಗಳು ಹಾಕಿರ್ತಾರೆ. ಎಲ್ಲಿದೆ, ಎಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, ತರಕಾರಿ ಕವರ್ಗಳಲ್ಲಿ ಕೊಟ್ಟು ಒಂದು ಕವರ್ ಬಂದು ಟೆನ್ ರುಪೀಸು. ಯಾವುದಾದ್ರೂ ಎತ್ಕೊಬೋದು, ಎಲ್ಲ ಸಿಗುತ್ತೆ. ಮಾರ್ನಿಂಗ್ ಮಾರ್ನಿಂಗಲ್ಲಿ ಬಂದ್ರೂ ಕೊಡ್ತಾರೆ, ಮಾರ್ನಿಂಗಿಂದನೇ ಶುರು ಮಾಡ್ತಾರೆ. ಇಲ್ಲಿ ತುಂಬ ಅಂಗಡಿಗಳಿದೆ ನೋಡಿ, ಈ ಕಡೆನೂ ಇದೆ. ಇಲ್ಲಿ ಜಿಲೇಬಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಕಚೋರಿ ಕಾಲ್ನ ಇದು ಜಿಲೇಬಿ ಇಪ್ಪತ್ತು ರೂಪಾಯಿ ಕೊಡಿ. ಹಾ, ಸಮೋಸ ಎಷ್ಟು? Samosa samosa Thank you. ತೆಂಗಿನಕಾಯಿ ಬೇಕಿತ್ತು. ನಮಸ್ಕಾರ. ಫೈನಲಿ ಮನೆಗೆ ಬಂದ್ವಿ. ನೆಮ್ಮದಿ. ಮನೆಗೆ ಬಂದು ಸೇರಿಬಿಟ್ರೆ ರಿಲೀಫ್ ಮೈಂಡೆಲ್ಲ. ಜಿಲೇಬಿ. ದೊಡ್ಡವ್ರೊಂದು ಮಾತು ಹೇಳ್ತಾರೆ, ಗುಡಿಗಿಂತ ಮನೆಯೇ ವಾಸಿ ಅಂತ. ಅದೆಷ್ಟು ಸತ್ಯವಾದ ಮಾತದು. ನಾಳೆ ಬೆಳಗ್ಗೆ ಸಂಡೇ, ಹಾಗಾಗಿ ವೆಜ್ ಪಲಾವ್ ಮಾಡಬೇಕು. ಅದಕ್ಕೆ ತರಕಾರಿ ತಂದೆ. ಈಗ ನಾನು ಹೋಗಿದ್ದ ಕಡೆ ತರಕಾರಿ ತುಂಬ ಚೀಪಾಗಿ ಸಿಗುತ್ತೆ compare to market, K R market. ಅಲ್ಲಿಗಿಂತ ಇಲ್ಲಿ ಚೀಪಾಗೇ ಸಿಗುತ್ತೆ. ಕ್ವಾಂಟಿಟಿನೂ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಕ್ವಾಂಟಿಟಿ. ನಿಮ್ಮ ಹತ್ರ ಮಾತಾಡ್ಕೊಂಡು ಇಲ್ಲಿ ರೈಸ್ ಜೋರಾಗಿ ಇಟ್ಬಿಟ್ಟಿದ್ದೀನಿ. ತರಕಾರಿ ತೊಳೆಯೋಕ್ಕಾಗ್ತೀನಿ, ಸ್ವಲ್ಪ ನೆನೆಸ್ಬಿಟ್ಟು ಆಮೇಲೆ ಮಾರ್ನಿಂಗ್ ಎತ್ತಿ ತೊಳ್ಕೊಂಡು ಎತ್ತಿಕೊಂತೀನಿ. ಅದು ಬೆಟ್ರು, ನೀಟಾಗಿ ಹೋಗ್ಬಿಡುತ್ತೆ. ಈಗೆಲ್ಲ ಮಿಷಿನ್ಗಳು ಬಂದಿದೆ. ತುಂಬ ವರ್ಷನೇ ಆಯಿತು ಬಿಡಿ ಮಿಷಿನ್ಗಳು ಬಂದು. But natural is natural no.
ಎಲ್ಲ ನೆನೆಸಿರ್ತೀನಿ. ನೆನೆಸಿ ಒಂದು ಹಾಫ್ ಅವರ್ ಅವರ್ ಆದಮೇಲೆ ತೊಳ್ಕೊಂಡು ಎತ್ತಿಕ್ಕೊತೀನಿ. ದರ್ಪಣವ್ರೇ, ಊಟ
ಬೇಡ Ambika గారు.
ಏನು ತಿಂದ್ಬಿಟ್ಟು ಬಂದರೆ?
Fried rice, water, chips.
ಯಾರ್ಯಾರು ಹೋಗಿದ್ರಿ?
ಅವನೊಬ್ಬನೇ.
ನಿನ್ನ ಫ್ರೆಂಡ್ ಬರ್ತಾರೆ ಹೋಗ್ತೀನಿ ಅಂತ ಹೋದ್ರಿ?
ಅವನು ಬಂದ.
ಹಾಂ, ಅವ್ರಿಗೆ ಕೊಡಿಸ್ಲಿಲ್ವಾ?
ಅವನು ಕೊಡಿಸ್ರು.
ಅಲ್ಲ, ನೀವು ಕೊಡಿಸ್ಲಿಲ್ವಾ?
ನಾನು ಕೊಡ್ದೆ, ಅವರು ಕೊಡ್ದೆ, ಏನ್?
ಮತ್ತು ಒಬ್ಬರೇ ತಿಂತೀವಿ ಅಂತ ಹೇಳಿದ್ರಿ ಇವಾಗ ತಾನೆ. ಒಂದೊಂದು ಸತಿ ಒಂದೊಂದು ಮಾತು. ದರ್ಪಣವರೇ, ಇವತ್ತೊಂದು ವಿಶೇಷ ಗೊತ್ತಾ? ಇವತ್ತೊಂದು ವಿಶೇಷ.
ಹ್ಞೂ, ಗೊತ್ತು.
ಏನು?
ನಿನ್ನ ಬರ್ತಡೆ.
ಹಾಂ, ನಿಮ್ಮ ತಲೆ. ಇವತ್ತೆಲ್ಲ ನೀವು ಮನೇಲಿ ಊಟನೇ ಮಾಡಲಿಲ್ಲ, ಗೊತ್ತಾಯ್ತಾ? ಮಾರ್ನಿಂಗ್ ಹಂಗೆ ಹೋದ್ರಿ, ಕಾಲೇಜಲ್ಲಿ ಮಾಡಿದ್ರಾ? ಹಾಂ, ಆಫ್ಟರ್ನೂನು ಕಾಲೇಜಲ್ಲೇ ಕೊಟ್ರಾ? ಮತ್ತು ಇವಾಗ ಈವ್ನಿಂಗು ಹೊರ್ಗಡೆ ತಿಂದ್ರಿ. ಇವತ್ತೆಲ್ಲ ಊಟ ಮಾಡಲಿಲ್ಲ, ಊಟ ಮಿಕ್ಸಿದ್ದೀರ ಮನೆಯಲ್ಲಿ. ಇವತ್ತೆಲ್ಲ ಊಟ ಮಿಕ್ಕಿದೆ. Thank you so much.
Welcome to.
ಹಾಂ, ಮನೆ ಊಟ ಯಾಕೆ ಇಡ್ಸೋದಿಲ್ವಲ್ಲ? ನಾಳೆ ಫುಲ್ಲು ಪಲಾವ್ ಮಾಡಿ ಇಕ್ಬಿಡ್ತೀನಿ, ಹೊರ್ಗಡೆ ಹೋಗ್ಬಾರ್ದು. ಬೀಗ ಹಾಕ್ಬಿಟ್ಟು ಮನೆ ಒಳಗಡೆ ಕುಂಡ್ರಿಸ್ಬಿಡ್ತೀನಿ.
ಮಾಡಿ.
ಹಾಂ,
ಓಕೆ.
ನಾನೇನು ಮಾಡ್ತೀನಿ ಅಂದರೆ, ಇವ್ರಿಗೆ ನಾನು ಮಾಡಿದ್ರೆ ಇಷ್ಟ ಆಗಲ್ಲ.
ನೀನು ಮಾಡ್ದೆ ನೆಕ್ಸ್ಟ್.
ಸೊ ನಾನು ಮಾಡಿಬಿಟ್ಟು ಬೇರೆಯವ್ರು ಮಾಡ್ರು ಮಾಡಿದ್ರು ಅಂತ ಕೊಟ್ಬಿಡ್ತೀನಿ. ಆವಾಗ ತಿಂತಾರೆ, ಚೆನ್ನಾಗಿದೆ ಅಂತಾರೆ. ನೀವು ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. ಬಟ್ ನಾನು ಮಾಡಿದ್ದೇ ಅವ್ರಿಗೆ ಕೊಡೋದು. ಅವ್ರನ್ನ ಆ ಥರ ಯಾಮಾರಿಸ್ಬಿಡ್ತೀನಿ. ಅವರು ಆ ಥರ ಕೊಟ್ಟರೆ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಿಂದ್ಬಿಡ್ತಾರೆ. ಅದೇ ನಾನು ಡೈರೆಕ್ಟಾಗಿ ನಾನು ಮಾಡಿದ್ದೊಂದು ಕೊಟ್ಟರೆ ಚೆನ್ನಾಗಿಲ್ಲ.
ಹಾಯ್, ನಮಸ್ಕಾರ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ಚಳಿ ಚಳಿ, ಮಳೆ ಬಿದ್ದಿದೆ. ಬಟ್ಟೆ ಎಲ್ಲ ಒಣಗಾಕಿರೋದು ಇನ್ನೂ ಒತ್ತು ಒತ್ತೆಯಾಗಿದೆ. ಕ್ಲೈಮೇಟ್ ನೋಡಿ ಯಾವ ಥರ ಇದೆ. ದೇವಸ್ಥಾನಗಳೆಲ್ಲ ಹಾಡು ಹಾಕಿದ್ದಾರೆ, ಹಾಡು ಕೇಳಿಸ್ತಾ ಇದೆ. ರಾತ್ರಿ ನೆನೆಸಿದ್ದು ತೊಳೆದ್ಬಿಟ್ಟು ಪಲಾವ್ ಮಾಡಬೇಕು, ಮಾಡ ಮಾಡೋಣ ಅಂತ. ಬರೀ ಡಸ್ಟೇ ಇರುತ್ತೆ ಈ ಮಾರ್ಕೆಟ್ಗಳಿಂದ ತಂದರೆ. ಟೊಮೊಟೊ ಬಂದು ಅಷ್ಟೊಂದು ರೇಟ್ ಆಗಿಬಿಟ್ಟಿದೆ. ಎಲ್ಲ ಬಟ್ಟೆ ಒರೆಸಿ ಎತ್ತಿಟ್ಬಿಡ್ತೀನಿ ಫ್ರಿಜ್ಜಲ್ಲಿ, ಸ್ವಲ್ಪ ಒಣಗಿಸಿ. ಇದು ಹೊರಗೆ ತೊಳಿಬೇಕು, ಹೊಸ್ಲು ಬಾಗಿಲು ತೊಳಿಬೇಕು, ಅದಕ್ಕೆ ನೀರು ಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಕೆಲಸ ಮುಗಿಸ್ಬಿಡ್ತೀನಿ. ಆಮೇಲೆ ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋದು. ಹೊಸ್ಲು ತೊಳಿಬೇಕು, ಹೊಸ್ಲು ತೊಳಿತಾ ಇದ್ದೀನಿ. ಕತ್ತಲು, ಏನೂ ಕಾಣಿಸೋದಿಲ್ಲ.
ಪಲಾವ್ ಮಾಡಬೇಕು, ಅದಕ್ಕೆ ಬಿಡಿಸ್ಕೊತಾ ಇದ್ದೀನಿ. ನಾಷ್ಟ ಮಾಡಬೇಕು, ಟೈಮ್ ಆಗೋಗಿದೆ. ನೋಡಿ, ಧನಿಯಾ ನಾನು ಡೈರೆಕ್ಟಾಗಿ ಹಾಕ್ತೀನಿ, ಧನಿಯಾ ಪುಡಿ ಮಾಡಿಸಲ್ಲ. ಈ ಥರ ಮಾಡಿಸಿದ್ರೆ ಸ್ಟ್ರಾಂಗಾಗಿ ಟೇಸ್ಟಿಯಾಗಿ ಇರುತ್ತೆ. ಕೆಲವೊಬ್ಬೊಬ್ಬರು ವಿಡಿಯೋ ಮಾಡುವಾಗ ಓಡೋಗ್ಬಿಡ್ತಾರೆ, ಎಲ್ಲಿ ನಮ್ಮನ್ನು ತೆಗೆದುಬಿಡ್ತಾರೋ ಅಂತ. ಕೆಲವೊಬ್ಬೊಬ್ಬರು ಓಡಿ ಬರ್ತಾರೆ. ನಾನು ನೋಡ್ದಂಗೆ ತುಂಬ ಜನ ಓಡೋಗ್ಬಿಡ್ತಾರೆ. ಅದೇನು ಭಯನೋ ಏನೋ ಅವ್ರಿಗೆ, ವಿಡಿಯೋ ಅಂದ್ರೇ ಭಯ ಬೀಳ್ತಾರೆ. ನಾವೇನು ಅವ್ರನ್ನ ತೆಗಿಬೇಕು ಅಂತ ತೆಗಿಯೋದಿಲ್ಲ, ಅಕ ತೆಗಿತಾ ಇದ್ದಾಗ ಅಕಸ್ಮಾತ್ ಬರ್ತಾರೆ ಈಗ ಸೈಡ್ಗಳಲ್ಲಿ ಆ ಥರ ಎಲ್ಲ, ಆವಾಗ ಆ ಥರ ಮಾಡ್ತಾರೆ. ಕೆಲವೊಂದು ಜನ ಇಷ್ಟಪಡ್ತಾರೆ, ಹಾಯ್ ಬಾಯ್ ಎಲ್ಲ ಹೇಳ್ಕೊಂಡು ಇರ್ತಾರೆ. ನನಗೆ ಟೈಮ್ ಆಯಿತು, ಯಾವಾಗ ಇಷ್ಟೊತ್ತಿಗೆಲ್ಲ ಮುಗಿಸ್ಬಿಡ್ತಾಯಿದ್ದೆ. ಈ ಪಲಾವ್ ಅಂದರೆ ಸ್ವಲ್ಪ ಲೇಟೇ. ಅಲ್ಲಿ ಟೂ ವಿಸಿಲ್ ಬರೋಷ್ಟಕ್ಕೆ ಇಲ್ಲಿ ಮೊಸರು ಬಜ್ಜಿಗೆ ರೆಡಿ ಮಾಡ್ಕೊಂಡಿರ್ತೀನಿ.
ನಾನು ಸೌತೆಕಾಯಿ ರಾತ್ರಿ ನೆನೆಸಿ ಬೆಳಿಗ್ಗೆ ತೊಳೆದಿರೋದ್ರಿಂದ ಸಿಪ್ಪೆ ತೆಗೆಯಲ್ಲ. ಸಿಪ್ಪೆನೂ ತುಂಬ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ. ಈ ಥರ ಕಟ್ ಮಾಡಿದ್ಮೇಲೆ ತೊಳೆದ್ರೆ ಕಹಿ ಬಂದ್ಬಿಡುತ್ತೆ. ಕಟ್ ಮಾಡ್ದಿರೋ ಮುಂಚೆ ತೊಳೆದು ಬಟ್ಟೆಲಿ ಒರೆಸಿ ಮಾಡಿದ್ರೆ ಕಹಿ ಬರೋದಿಲ್ಲ. ಬ್ಯಾಕು ಫ್ರಂಟ್ ಎರಡೂ ಮಾಡ್ತೀನಿ ನಾನು. ಈರುಳ್ಳಿ ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ನಾನು ಈರುಳ್ಳಿ ಹಾಕ್ತಾ ಇರಲಿಲ್ಲ, ಬರೀ ಸೌತೆಕಾಯಿ ಮಾತ್ರ ಯೂಸ್ ಮಾಡ್ತಾಯಿದ್ದೆ. ಅದು ಒಳ್ಳೆಯದಲ್ವ ಅಂತ ಸ್ವಲ್ಪ ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಸೌತೆಕಾಯಿ ತಿನ್ನೋದು, ಈರುಳ್ಳಿ ತಿಂತಾ ಇರಲಿಲ್ಲ. ಅದನ್ನು ಪ್ರಾಕ್ಟೀಸ್ ಮಾಡೋಣ ಅಂತ. ಕೋಡಿಲ್ಲ, ಕರ್ಡ್ ತರಬೇಕು. ಇನ್ನು ಮಾರ್ನಿಂಗು ಸಿಕ್ಸ್ ತರ್ಟಿ, ಇಷ್ಟೊತ್ತಿಗೆ ಬಂದಿರೋದಿಲ್ಲ, ಸೆವೆನ್ ತರ್ಟಿಗೆ ಹಂಗೆ ಬಂದಿರುತ್ತೆ. ಎಲ್ಲ ರೆಡಿ ಮಾಡಿಟ್ಬಿಟ್ರೆ ಬಟ್ಟೆಗಳೆಲ್ಲ ಮಡಚಬೇಕು. ಲಾಟ್ ಲಾಟ ಇದೆ, ಮಳೆಗಾಲ ಅಲ್ವಾ, ಅದಕ್ಕೆ ಎರಡು ಮೂರು ದಿವಸದ ಬಟ್ಟೆ ಒಣಗೇ ಇಲ್ಲ. ಸ್ನಾನಕ್ಕೆ ಹೋಗಬೇಕು, ನೀರು.